Karthik ನನ್ನ ಮದುವೆ ಆಗ್ತೀಯಾ ಎಂದ ನಮ್ರತಾ. ಬಿಗ್ ಬಾಸ್ ಮನೆಯ ಆಟ ಎಂಬತ್ತು ದಿನಗಳನ್ನು ಪೂರೈಸಿ ಮುನ್ನುಗ್ತಾ ಇದೆ. ಫ್ಯಾಮಿಲಿ ರೌಂಡ್ ಮುಗಿದ ಮೇಲೆ ಸ್ಪರ್ಧಿಗಳ ಮೊಗದಲ್ಲಿ ಖುಷಿ ಇದೆ. ಇದೆಲ್ಲದರ ನಡುವೆ ಸಂಗೀತ ಜೊತೆಗೆ ಬ್ರೇಕಪ್ ಮಾಡಿಕೊಂಡಿರುವ ಕಾರ್ತಿಕ್ಗೆ ನನ್ನ ಮದುವೆ ಆಗ್ತೀರಾ ಅಂಥೇಳಿ ನೇರವಾಗಿಯೇ ಪ್ರಶ್ನೆ ಕೇಳಿದ್ದಾರೆ. ಕಾರ್ತಿಕ್ಗೆ ನಮ್ರತಾ ಮದುವೆಯ ಪ್ರಪೋಸಲ್ ಕೊಟ್ಟಿದ್ದಾರೆ. ಸಂಗೀತ ಜೊತೆಗಿನ karthik ಫ್ರೆಂಡ್ಶಿಪ್ಗೆ ಈಗಾಗಲೇ ಅಂತ್ಯ ಬಿದ್ದಿದೆ. ಈ ಬಾರಿ ಪ್ಯಾಚಪ್ ಆಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದರ ನಡುವೆ ನಮ್ರತಾ karthik ಅವರ ಹೊಸ ಪ್ರೇಮ ಪುರಾಣ ಶುರುವಾದಂತೆ ಕಾಣಿಸ್ತಿದೆ. ನಮ್ರತಾ ಮೇಕಪ್ ಮಾಡಿಕೊಳ್ಳುವಾಗ karthikನನ್ನ ಕರೆದಿದ್ದಾರೆ. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂಥೇಳಿ ನಮ್ರತಾ ಕಾಲೆಳೆದಿದ್ದಾರೆ. karthik ಮಾತು ಕೇಳಿ ನಮ್ರತಾ ಅಯ್ಯೋ ಹೋಗಿ ಬೇಡ, ನೀವಿಲ್ಲಿ ಕೂರ್ಬೇಡಿ, ಆಮೇಲೆ ಏನೇನೋ ಮಾತನಾಡ್ತೀನಿ ಎಂದಿದ್ದಾರೆ. ನಮ್ರತಾ ಮಾತಿಗೆ ಸೊಪ್ಪು ಹಾಕದೆ ಅಲ್ಲಿಯೇ ಕುಳಿತು ಕೀಟಲೆ ಮಾಡಿದ್ದಾರೆ. ಇದಕ್ಕೆ ನೇರವಾಗಿ ನನ್ನ ಮದುವೆ ಆಗ್ತೀರಾ ಅಂಥೇಳಿ ನಮ್ರತಾ ಕೇಳಿದ್ದಾರೆ. karthik ನಕ್ಕಿದ್ದಾರೆ. ಅದಕ್ಕೆ ರೋಗಿ ಡಾಕ್ಟರ್ ಇಬ್ಬರೂ ಹೇಳಿದ್ದು ಒಂದೇ ಅಂಥೇಳಿ ತಮಾಷೆ ಮಾಡಿದ್ದಾರೆ. ಈಗ ಇದನ್ನೆಲ್ಲ ನೋಡ್ತಾ ಇರುವ ಪ್ರೇಕ್ಷಕರಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಮನೆಯಿಂದ ಆಚೆ ಈಗಾಗಲೇ ಹುಡುಗಿ ಇದ್ದಾಳೆ. ಬಿಗ್ ಮನೆಗೆ ಬಂದ ಮೇಲೆ ಸಂಗೀತ ಜೊತೆಗಿನ ಆಪ್ತತೆ ಹೆಚ್ಚಾಗಿತ್ತು. ಈಗ ನಮ್ರತಾ ಜೊತೆಗೆ ಹೊಸ ಕಥೆ ಶುರುವಾಗಿದೆ. ಇಲ್ಲೇನ್ ನಡೀತಾ ಇದೆ? ಹಾಗಾದ್ರೆ ಹೊರಗಿರುವಂತಹ ಸ್ನೇಹಿತ ಕಥೆ ಏನು? ಇನ್ನೂ ಕೆಲವು ದಿನಗಳು ಬಿಗ್ ಬಾಸ್ ಆಟ ಇರಲಿದೆ. ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತಾ ಕಾದ್ ನೋಡ್ಬೇಕಿದೆ. Digital desk, public music.